ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು bolero ಗೂಡ್ಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಕಳಿಸಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಇದು ಓನರ್ ನಂಬರ್ ಅಲ್ಲ, ಗಾಡಿ ಗಾಡಿಯವ್ರದ್ದು ಓನರ್ ನಂಬರ್ ಬೇಕಾ ನಿಮಗೆ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ. ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಜನ ಹಾಗೆ ಮಾಡ್ತಾಯಿದ್ರೆ, ಹಾಗಾಗಿ ಹೇಳ್ತಿದ್ದೀನಿ. ಇನ್ನು ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ಕೂಡ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸಿದ ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ಹಾಗೆ ನೀವು ಏನು ಕೊಟ್ಟಂಥ ಮಾಹಿತಿ ಮತ್ತು ನೀವೇನು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರೋ ಅದನ್ನೇ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಏನಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ನಾ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಇಲ್ಲಿ ಯಾವುದು ಮಧ್ಯವರ್ತಿಗಳು ಇರೋದಿಲ್ಲ, ಡೈರೆಕ್ಟ್ ಓನರಿಂದನೇ ಗಾಡಿ ಡೀಲ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ. ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಓನರ್ ನಂಬರು ಮುಂದೆ ಸಿಗುತ್ತೆ ಮತ್ತು ಡೀಟೇಲ್ಸೂ ಮುಂದೆ ಸಿಗುತ್ತೆ ವೀಕ್ಷಕರೇ. ವೀಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಿದ್ದೀನಿ. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ, ಗಾಡಿ ಲೊಕೇಶನ್ ಎಲ್ಲಿ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಇವಾಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ರೆಡ್ ಕಲರಲ್ಲಿ, ನೀವು ಅವ್ರಿಗೂ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
ಸರ್, ಅದು ಒಂದು bolero ಕಳಿಸಿರಲ್ಲ,
ಹೌದು ಸರ್.
ಯಾವುದು ಬೊಲೆರೋದಲ್ಲಿ?
ಸರ್, ಅದು one point four city king ಅಂತ, ಎಕ್ಸ್ಟ್ರಾ ಲಾಂಗು.
ಹಾಂ ಹಾಂ ಹಾಂ
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು ಸರ್ ಅದು.
ಓಕೆ.
ಆಮೇಲೆ ಆರು ತಿಂಗಳು ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ.
ಆರು ತಿಂಗಳು ಎಫ್ ಸಿ ಇದೆ.
ಓಕೆ.
ಎಂಬತ್ತ ಎರಡು ಸಾವಿರ ಚಿಲ್ಲರೆ ಓಡಿದೆ.
ಹ್ಞೂ.
ಆಮೇಲೆ ಇನ್ಯಾವುದೂ ಟಚಪ್ಪು ಇದು ಯಾವುದೂ ಆಗಿಲ್ಲ, ಆಕ್ಸಿಡೆಂಟ್ ಯಾವುದೂ ಆಗಿಲ್ಲ.
ಹ್ಞೂ.
ಹ್ಞೂ, ಗಾಡಿ ಚೆನ್ನಾಗಿದೆ ಸರ್.
ಓಕೆ, ಸಿಂಗಲ್ ಓನರಾ?
ಹಾಂ, ಸೆಕೆಂಡ್ ಓನರ್ ಸರ್ ನಾನು.
ಓಕೆ, ನಿಮ್ಮ ಹೆಸ್ರಿಗೆ ಆಗಿದೆಯಲ್ಲ?
ಹಾಂ, ನಮ್ಮ ವೈಫ್ ಹೆಸ್ರಲ್ಲಿ ಮಾಡಿಸಿದ್ದೀನಿ.
ಸರಿ ಸರಿ, ಎಷ್ಟು ಓಡಿಸಿರ ಗಾಡಿ?
ಎಂಬತ್ತೆರಡು ಸರ್, ಎಂಬತ್ತೆರಡು ಚಿಲ್ಲರೆ.
ಹ್ಞೂ ಹ್ಞೂ ಸರಿ, ಟೈಯರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಸರ್, ಫ್ರಂಟ್ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಹ್ಞೂ.
ಬ್ಯಾಕ್ ನಾವು ಒಂದು ಫಾರ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಲೋನ್ ಏನಾದರೂ ಇದೆಯಾ?
ಹಾಂ, ಲೋನ್ ಇದೆ ಸರ್. ಲೋನು ನಾನು ಆರು ಮುಕ್ಕಾಲು ಕೂರಿಸಿದ್ದೆ.
ಹ್ಞೂ.
ಅದರಲ್ಲಿ ಎಂಟು ಕಂತು ಕಟ್ಟಿದ್ದೀನಿ.
ಹ್ಞೂ.
ಈಗ ಮೊನ್ನೆ ಕ್ಲಿಯರೆನ್ಸಿಗೆ ಹೋಗಿದ್ದೆ, ಅವರು ಐದು ನಲ್ವತ್ತು ಕಟ್ಟಿದ್ರೆ ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ ಅಂತಂದರು.
ಹ್ಞೂ.
ಹ್ಞೂ, ಯಾರಾರು ಪಾರ್ಟಿಯವರು ತಗೊಳ್ಳೋರು ಬಂದರೆ ಅವ್ರಿಗೆ ಬೇಕಾದ್ರೆ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ, ಟೇಕ್ ಓವರ್ ಮಾಡಿಕೊಡ್ತೀನಿ ಲೋನು, ಪೇಪರ್ ಖರ್ಚು ಕೊಟ್ಟರೆ.
ಲೋನ್ ಕಂಟಿನ್ಯೂ ಅವ್ರಿಗೆ ಮಾಡಿಕೊಡ್ತೀರಾ?
ಹ್ಞೂ, ಅವ್ರ ಹೆಸರಿಗೆ ಟೇಕ್ ಓವರ್ ಮಾಡಿಕೊಡ್ತೀನಿ.
ಸರಿ, ಇವಾಗ ಲೋನ್ ಕಂಟಿನ್ಯೂ ಅಂದರೆ ಈಗ ಹ್ಯಾಂಡ್ ಕ್ಯಾಶ್ ಎಷ್ಟು ಕೊಡಬೇಕಾಗುತ್ತೆ?
ಸರ್, ನಾನು ಏಳು ಕಾಲು ಹೇಳ್ತಿದ್ದೀನಿ.
ಹ್ಞೂ.
ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಅಲ್ಲ, ಈಗ ಲೋನ್ ಕಂಟಿನ್ಯೂ ಅಂದ್ರಲ್ಲ, ಅದು ಯಾವ ಥರ, ಎಷ್ಟು ಕೊಟ್ಟರೆ ಕಂಟಿನ್ಯೂ ಕೊಡ್ತೀರಾ ಅಂತ ಕೇಳಿದ್ದು.
ಹ್ಞೂ. ಒಂದು ಎಂಬತ್ತು ಕೊಟ್ಟರೆ ಕೊಡ್ತೀನಿ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ?
ಹಾಂ.
ಓಕೆ ಓಕೆ ಅದರಲ್ಲಿ ನೆಗೋಷಿಯಬಲ್ ಆಗುತ್ತಾ?
ಅದೇ ಒಂದು ಹತ್ತು ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡ್ಬೋದು ಸರ್, ಅಷ್ಟೇ.
ಎಷ್ಟು ಬರುತ್ತೆ ಒಂದು ಕಂತು?
ಸರ್, ಈ ಇನ್ಸೂರೆನ್ಸು ಅಲ್ಲಿ ಇದರಲ್ಲೇ ಕಟ್ಟಿಸಿದ್ದೆ.
ಹ್ಞೂ.
ಫೈನಾನ್ಸಲ್ಲೇ.
ಹ್ಞೂ.
ಇನ್ಸೂರೆನ್ಸ್ ಇನ್ನದು ಆರು ತಿಂಗಳಿದೆಯಲ್ಲ, ಅಲ್ಲಿ ತನಕ ಇಪ್ಪತ್ತು ಸಾವಿರದ ಐನೂರು ಕಟ್ಟಬೇಕಾಗತ್ತೆ.
ಹಾಂ ಹಾಂ.
ಆಮೇ ಹಾಂ, ಅದು ಲ್ಯಾಪ್ಸ್ ಆದಮೇಲೆ ನಾವೇ ಸ್ವಂತ ಕಟ್ಕೊಂತೀನಿ ಅಂದರೆ ಹದಿನೇಳು ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ, ಮಂತ್ಲಿನಾ?
ಹ್ಞೂ, ಮಂತ್ಲಿ. ಎಲ್ಲ ಫೈನಾನ್ಸಲ್ಲೇ ಅವರೇ ಕಟ್ಟಲಿ ಅಂತಂದರೆ ಅದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಚಿಲ್ಲರೆ.
ಸರಿ ಸರಿ, ಇದು ಇವಾಗ ಗಾಡಿ ಇರೋದು ಎಲ್ಲಿದು?
ಇದು ಹಾಸನ್ ಡಿಸ್ಟಿಕ್ಕು, ಬೇಲೂರು ಸರ್, ಬೇಲೂರು ತಾಲೂಕು.
ಬೇಲೂರಲ್ಲೇನಾ?
ಹ್ಞೂ, ಬೇಲೂರಲ್ಲೇ.
ಸರಿ ಸರ್, ಆಯ್ತು. ಈಗ ಟೋಟಲ್ ನಾಲ್ಕು ವರ್ಷ ಹಾಕ್ಸಿರಾ, ಐದು ವರ್ಷ ಹಾಕ್ಸಿರಾ ಲೋನು?
ನಾಲ್ಕು ವರ್ಷ ಸರ್.
ಹ್ಞೂ, ಸರಿ, ಒಂದು ಎಂಬತ್ತು.
ಹ್ಞೂ, ಈಗ ಮೊನ್ನೆನೂ ಮೊನ್ನೆನೂ ಒಂದು ಕಂತು ಹಾಕಿದ್ದೀನಿ.
ಹ್ಞೂ.
ಇವಾಗ ಹದಿನೈದನೇ ತಾರೀಕು ಬಂದರೆ ಒಂದು ಹಾಕ್ತೀನಿ, ಅಲ್ಲಿಗೆ ಹತ್ತು ಕಂತು ಆಗೋಗುತ್ತೆ.
ಹ್ಞೂ, ಸರಿ ಸರಿ, ಓಕೆ.
ಹ್ಞೂ.
ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸೆಟ್ ಕೂರ್ಸಿದ್ದೀನಿ, ಅದೊಂದು ಅದೇ ಒಂದು ಮೂರು ಸಾವಿರ ರೂಪಾಯಿ ಕೊಟ್ಟು ಸೆಟ್ ಕೂರ್ಸಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ.
ಅದು ಬಿಟ್ಟರೆ ಬಂಪರ್ ಒಂದು ಎಕ್ಸ್ಟ್ರಾ ಮುಂದೆ ಕೂರ್ಸಿರೋದು ಅಷ್ಟೇ. ಇನ್ನು ಅದು ಬಿಟ್ಟರೆ ಇನ್ನು ಯಾವುದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ.
ಸರಿ ಸರ್, ಇದೇ ಕಾಂಟ್ಯಾಕ್ಟ್ ನಂಬರಾ?
ಹ್ಞೂ ಹ್ಞೂ, ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಳಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿದರೆ ಡೈರೆಕ್ಟ್ ಓನರ್ ನಂಬರ್ ಆಗಿರುತ್ತೆ ಅದು. ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ನೆಗೋಷಿಯಬಲ್ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಮತ್ತು ಅದಕ್ಕೂ ಮುನ್ನ ಡೈರೆಕ್ಟಾಗಿ ಯಾವುದೇ ಥರದ ಹಣದ ವ್ಯವಹಾರವನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅಡ್ವಾನ್ಸ್ ಕೊಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ, ಓಕೆನಾ? ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟೆ ನೀವು ಗಾಡಿ ಕಂಡೀಷನ್ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿ ಅಂತ ಹೇಳ್ತಾ, ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸಿದ್ದೀನಿ ವೀಕ್ಷಕರೇ. Thank you.